ನಿಯತ್ತಿಲ್ಲದ ನಾಯಿ ನಡಬರ ಸೌಕಾರತಿ ಚಿಂತ್ಯಾಗ ಸಮೀಪ ಬಂದಂಗ ಆಗೈತಿ ನನ್ನ ಸಾವ.
ಈಕಿ ಅಂತ ಲವ್ವರ ನಾ ಇಲ್ಲೋ ಸೌಕಾರ, ಜಗದಾಗ ಸಂಬೋರ ಇಟ್ಟುಕೊಂಡು ಊರೂರ ತಿರ್ಗಾವ.
ಬಡತನದಾಗ ಇದ್ರು ಬಹುದೂರ ನಿನ್ನವ,
ರೊಕ್ಕ ಸೊಕ್ಕ ಏನೂ ಇಲ್ಲ ನಿನ್ನ ಬಯಸಿ ಬಂದಾವ.
ಇಡಲೆಂದೋ ಜೀವ ದೂರ ತೋಲುವ. ಸತ್ತಾಳೋ ಸತ್ತಾಳೋ ದೋಸ್ತನ ಪಾಲಿಗೆ ಸತ್ತಾಳೋ, ಅವನ ಪ್ರೀತಿ ಹಾಳ ಮಾಡ್ಯಾಳೋ. ಸತ್ತಾಳೋ ಸತ್ತಾಳೋ ದೋಸ್ತನ ಪಾಲಿಗೆ ಸತ್ತಾಳೋ, ಎರಡ ಮೂರ ಮೆಂಟೆನ ಮಾಡ್ತಾಳೋ. ಅಡಿ ಬಂದ್ಲು ಎಲ್ಲ ನಿನ್ನ ಕುಡೈತಿ. ಒಮ್ಮೆ ಬೆನ್ನ ಹತ್ತಿದ್ರ ದಾಂಡಿಗೆ ತನ ಬರೋದಿಲ್ಲ. Okay, thank you. ಒಂದು ಅಪೇಕ್ಷೆ ಗೀತೆ ಬಹಳ. ದ್ರಾಕ್ಷಿಯ ಪಾಸ ಓಡಿ ಬರ್ತಿದ್ದಿ ನೀನ.
ಹೊಳಿ ನೋಡಿ ಹೊಡಿಯಾಗಿ ಕಣ್ಣ. ಹೌದು ಮಾವ, ಹೌದು, ತಪ್ಪಲ್ಲ ಅದು. ಅದು ಒಳಗಿಂದು ಪರಮಾತ್ಮ ಓಡಾಡ್ತಾನಲ್ಲ, ಅದ್ರದ್ದು ತಪ್ಪ.
ತಿಳ್ಕೋ, ಇಟ್ಟು ದಿನ ಪರಮಾತ್ಮ ಮೇಲೆ ತುಡುಗಾಡ್ತೀರಿ, ಹುಡುಗರ ಮೈಯಾಗಿರ್ತಾನೆ ಪರಮಾತ್ಮ. ಓಕೆ, ಧನ್ಯವಾದಗಳು. ಈಗ ಮತ್ತೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಕಮಿಟಿ ಒಂದು ಅಪೇಕ್ಷೆ ಮೇರೆಗೆ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಅನ್ನುವಂತಹ ಗೀತೆಯನ್ನು ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಈಗ ಆ ಗೀತೆ.
ಹೊಡ್ರಿ ಒಂದ್ಸಲ ಕೂಗು ಜೋರಾಗಿ ಹೊಡ್ರಿ ನೋಡೋಣ, ಹೆಂಗ್ ಹೊಡಿತೀರಿ? ಹಾ,
ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ.
Thank you ಅಕ್ಕ, thank you so much.
ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ. ಈ ಗೀತೆಯನ್ನ ಹಾಡಿ ಇಡೀ ಕರ್ನಾಟಕದೊಳಗ ಟಾಪ್ ಲಿಸ್ಟ್ ಅಲ್ಲಿರುವಂತ ಒಂದು ಹಾಡು, ನಮ್ಮ ಎಸ್ ಎನ್ ಸೆವೆನ್ ಅವರ ಕವಿಗಳ ಒಂದು ಸೊಗಸಾದ ಸಾಹಿತ್ಯದೊಳಗೆ ಮೂಡಿ ಬಂದಿರುವಂತ ಒಂದು ಹಾಡು ಸಾಹಿತ್ಯ ನಮ್ಮ ಮ್ಯೂಸಿಕ್ ಮೈಲಾರಿ ಅವರು ಹಾಡಿದ್ರು. ಇಷ್ಟ ತನಕ ಮನರಂಜನೆ ನೀಡಿರುವಂತ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ ನಮ್ಮ ಸಮಸ್ತ ನಮ್ಮ ಮಂಗಳಮುಖಿಯ ಎಲ್ಲ ಬಳಗದವರು ಬಂದು ಪ್ರೀತಿಯಿಂದ ಅವರಿಗೆ ಸತ್ಕಾರ ಮಾಡಿ ಗೌರವಿಸ್ಬೇಕಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಆ ದಯವಿಟ್ಟು ಬರ್ಬೇಕು, ನಮ್ಮ ಮೂರು ಜನ ಮಂಗಳಮುಖಿಯರು ಬರ್ಬೇಕು. ಯಾಕಂದ್ರೆ ಅವ್ರು ಯಾವಾಗ್ಲೂ ಕೂಡ ಅವರ ಆಶೀರ್ವಾದ ಬಹಳ ಮುಖ್ಯ ಇರುತ್ತೆ. ಅವರು ಒಂದು ಕಲಾದೇವಿಯ ಸುಪುತ್ರರು ಅಂದ್ರೂ ಕೂಡ ತಪ್ಪಾಗೋದಿಲ್ಲ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ ಈಗ ಬಹಳ ಪ್ರೀತಿಯಿಂದ ನಮ್ಮ ಮ್ಯೂಸಿಕ್ ಮೈಲಾರಿ ಅವರಿಗೆ ಆ ಸತ್ಕಾರ ಮಾಡಿ ಗೌರವಿಸಿ ಅವರಿಗೆ ಅಭಿನಂದಿಸಿ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ ನಮ್ಮ ಎಲ್ಲ ಸಮಸ್ತ ಆ
Hello hello
ಹಾ ಬರ್ಲಿ ಒಂದ್ಸಲ ಜೋರಾದ ಚಪ್ಪಾಳೆಗಳು ಮತ್ತೊಮ್ಮೆ ಮಗದೊಮ್ಮೆ ಪ್ರೀತಿಯಿಂದ ನಮ್ಮ ಕಲಾಸಿಂಚನ ಬಳಗದಿಂದ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಣೆ ಮಾಡ್ತಾ. ಓಕೆ, ಈಗ ಮತ್ತೆ ಒಂದು ಡ್ಯಾನ್ಸ್ ಇರುತ್ತೆ. ಈಗ ನಮ್ಮ ಜೀ ಕನ್ನಡ ವಾಹಿನಿಯ ಡಿ ಕೆ ಡಿಯ ಖ್ಯಾತ ನೃತ್ಯಗಾರ್ತಿ ನಮ್ಮ ಸಂಜನಾ ಜಿ ಅವರಿಂದ ಒಂದು ಸೊಗಸಾದ ನೃತ್ಯವನ್ನ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈಗ ಮತ್ತೆ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇವೆ.
hello hello.
ಏಯ್ ದಯವಿಟ್ಟು ನಮ್ಮ ಕಮಿಟಿಯವರು ರಿಕ್ವೆಸ್ಟ್, ಯಾಕಂದ್ರೆ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಾದ್ರೆ ಬಹಳ ಕಷ್ಟ ಇರ್ತೈತಿ. ಆಕ್ಚುಲಿ ನಾವು ಇವತ್ತು ಬೇರೆ ಬೇರೆ ಎಲ್ಲೆಲ್ಲೋ ಕಾರ್ಯಕ್ರಮ ಬುಕ್ ಆಗಿತ್ತು. ನಮ್ಮ ರಾಮು ಅವರು ಹಿಡಿದ ಕೇಸ್ ಅವರೆಲ್ಲ ಗೆಳೆಯರುಗಳು ಸೇರ್ಕೊಂಡು ಇವತ್ತು ಈಗ ಊರಿಗೆ ಬರಲೇಬೇಕು ಅಂತ ಹಠ ತೊಟ್ಟಿ ನಮ್ಮ ಅದೇ ನಮ್ಮ ರಾಮು ಬಿರಾದರ್ ಸರ್ ಅವರು ಉಳ್ಳೂರಿನವರು, ನಮ್ಮ ಭಾಗದವರು, ಬಹಳ thank you sir ನಿಮ್ಗ, ಇಡೀ ನಿಮ್ಮ ಗೆಳೆಯರ ಬಳಗಕ್ಕೆ ಧನ್ಯವಾದಗಳು. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ ಮತ್ತೊಮ್ಮೆ ಮಗದೊಮ್ಮೆ. ಯಾಕಂದ್ರೆ ಇದನ್ನ ಎಷ್ಟೆಷ್ಟೋ ದೊಡ್ಡ ದೊಡ್ಡ ಅಮೌಂಟ್ಗೆ ಹಿಡಿತಿದ್ವಿ ನಾವು ಇವತ್ತ. ಹೆಚ್ಚಿನ ಕಲಾವಿದರನ್ನ ಹಾಕೊಂಡು ಬಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟತೆಯಿಂದ ಮಾಡ್ಬೇಕಂತಾನೆ ಇವತ್ತ ನಾವು ನಿಂತಿದ್ದೇವೆ. ಅದಕ್ಕಾಗಿ ನಿಮ್ಮೆಲ್ಲರ ಪ್ರೀತಿಗಿರ್ಲಿ ಅಂತ ಹೇಳ್ತಾ, ಇನ್ನೊಂದು ನಮ್ಮ ನಿಮ್ಮ ನಿಡಗುಂದಿಯವರೇ ಮಂಜು ಸರ್ ಅಂತ. ಹಾ ಏ ನಿಜವಾಗ್ಲೂ ಸರ್ ಖುಷಿ ಆಯ್ತು ನೋಡ್ರಿ, ಅವ್ರು ಹೇಳೋದು ಎಷ್ಟು ಪ್ರೀತಿ ಇಟ್ಟ ಅಂದ್ರ ಇಡೀ ನಮ್ಮ ಆದಿಶಕ್ತಿ ಯುವಕ ಮಂಡಳಿಗೆ ಒಂದು ಹುಲಿ ಅಂದ್ರ ನಮ್ಮ ರಾಮವರಂತ. ಬಲ ಜೋರಾದ ಚಪ್ಪಾಳೆಗಳು. ನನಗ್ ಬಹಳ ಖುಷಿ ಆಗ್ತಾ, ಅವ್ರ ಮುಗ್ಧತೆ ಬಹಳ ಇಷ್ಟ ನನಗೆ ಯಾವಾಗ್ಲೂ ಕೂಡ. ಎರಡ್ ಮೂರು ವರ್ಷಗಳಿಂದ ಕಾಂಟ್ಯಾಕ್ಟ್ ಮಾಡ್ತಾನೆ ಇದ್ದಾರೆ, ನಮಗೆ ಅವ್ರಿಗೆ ಟಚ್ ಆಗ್ತಾ ಇಲ್ಲ. ಅಂದ್ರೆ ಅವ್ರೂರಿಗೆ ಕಾರ್ಯಕ್ರಮ ಮಾಡಿದ್ವಿ ಹುಲ್ಲೂರಿಗೆ, ಸೊ ಆದ್ರೆ ಅವರಿಗೆ ನಮಗೆ ಈ ಡೇಟ್ಗಳು ಸೆಟ್ ಆಗ್ಲಿಲ್ಲ, ನಾವು ಬೇರೆ ಬೇರೆ ಕಡೆ ಎಲ್ಲ ಬುಕ್ ಆಗ್ಬಿಟ್ಟಿದ್ದೀವಿ. ಅದೇ ಅಂತೀನಿ ಖಂಡಿತವಾಗಿ ಸರ್. Thank you, ಧನ್ಯವಾದಗಳು ರಾಮು ಸರ್ ಅಂಡ್ ಇಡೀ ಎಲ್ಲ ಬಳಗಕ್ಕೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತಾ,
ಆ ಹೀಗೆ ಬರ್ರಿ, ಯಾರ್ಯಾರು ಸನ್ಮಾನ ಮಾಡ್ತೀರಿ ಬರ್ರಿ, ಹೀಗೆ ಖಾಲಿ ಅದ.
ಹಂಗ ನಮ್ಮ ಗೊಳಸಂಗಿ ಗೆಳೆಯರ ಬಳಗದವರು ಬರ್ರಿ, ಆ, ಒಂದು ಸತ್ಕಾರ ಮಾಡಿ ಗೌರವಿಸ್ತಾರೆ. ಯಾವಾಗ್ಲೂ ಕೂಡ ನಮ್ಮ ಮೈಲಾರಿ ಅವರ ಮೇಲೆ ಬಹಳ ಪ್ರೀತಿ ವಿಶ್ವಾಸವನ್ನ ಇಟ್ಕೊಂಡಿರ್ತಕ್ಕಂಥವ್ರು.
ಹಾ ರೀ ಮತ್ರಿ
ಹಂಗ ಆ, ನಮ್ಮ ಕಲಾವಿದರಿಗೆ ಮಂಜು ಅವರು ನಿಮ್ಮ ನಿಡಗುಂದಿಯಿಂದ ಬಹಳ ಪ್ರೀತಿ. ನಮಗೆ ಯಾವಾಗ್ಲೂ ಕೂಡ ಒಂದು ಲೇಖನಿ ಬಹಳ ಪ್ರಮುಖವಾಗಿರುವಂತದ್ದು. ಆ ನಿಟ್ಟಿನೊಳಗೊಂದು ಕಿರು ಡೈರಿಯನ್ನ, ಒಂದು ಪೆನ್ ಅನ್ನ, ಒಂದು ಗೀಯನ್ನ ಯಾವಾಗ್ಲೂ ಕೂಡ ಅವ್ರು ನೀಡ್ತಾನೆ ಇರ್ತಾರೆ. ಯಾಕಂದ್ರೆ ನಮಗ ಕಾರ್ಯಕ್ರಮಗಳನ್ನ ನೋಟ್ ಮಾಡ್ಕೊಳ್ಳಿಕ್ಕೆ ಯಾವಾಗ್ಲೂ ಇಲ್ಲಿ ಬಂದಾಗೊಮ್ಮೆ ಕಾಯಂ ಕೊಡ್ತಿರ್ತಾರೆ ನಮ್ಮ ಮಂಜು ಅಂತ. ನಿಮ್ಮ ನಿಡಗುಂದಿಯವರೇ ಅವರು ಕೂಡ ಬಹಳ ಪ್ರೀತಿಯಿಂದ ಅವರು ನಮ್ಮ ಇಡೀ ಎಲ್ಲಾ ಕಲಾ ಬಳಗಕ್ಕೆ ಒಂದೊಂದು ಡೈರಿ, ಒಂದು ಪೆನ್ಗಳನ್ನು ನೀಡಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಆ ಮಹನೀಯರಿಗೆ ಅಂತ ಹೇಳ್ತಾ thank you sir, thank you, ಧನ್ಯವಾದಗಳನ್ನು ಅರ್ಪಣೆಯನ್ನು ಮಾಡ್ತಾ ಇದ್ದೀನಿ ಈ ಸಂದರ್ಭದೊಳಗ. ಈಗ ಮತ್ತೆ ಈಗ ಡ್ಯಾನ್ಸ್ ಇರುತ್ತೆ. ಈಗ ಇನ್ನೇನು ಕಾರ್ಯಕ್ರಮದ ಮುಂದಿನ ಘಟ್ಟಕ್ಕೆ ಬಂದು ತಲುಪ್ತಾ ಇದ್ದೇವೆ. ನಮ್ಮ ಕಲಾವಿದರ ಜೊತೆಯಾಗಿ ಪ್ರತಿಯೊಬ್ಬ ಕಲಾವಿದರು ಕೂಡ ಕರ್ನಾಟಕದಾದ್ಯಂತ ದೊಡ್ಡ ಹೆಸರನ್ನು ಮಾಡ್ತಾ ಇದ್ದಾರೆ, ಇನ್ನೂ ಮಾಡ್ತಾನೆ ಇರ್ತಾರೆ. ನಮ್ಮ ಕಲಾಸಿಂಚನ ತಂಡದ ಕಲಾವಿದರು ಅದು ಏನೇ ಇದ್ರಿ ಹೆಂಗೆ ಇದ್ರು ಕೂಡ ನಿಮ್ಮಗಳ ಮನಸ್ಸುಗಳನ್ನು ಮುಟ್ಟಿ ಇಡೀ ರಾಜ್ಯಾದ್ಯಂತ ದೊಡ್ಡ ಸದ್ದು ಮಾಡುವುದರಲ್ಲಿ ಎರಡು ಮಾತಿಲ್ಲ ಅಂತ ಈ ಸಂದರ್ಭದೊಳಗೆ ನಿಮ್ಮೆಲ್ಲರ ಗಮನಕ್ಕೆ ತರ್ತಾ, ಇದು ಕಲಾಸಿಂಚನ ತಂಡದ ಒಂದು ಕಾರ್ಯಕ್ರಮ, ನಮ್ಮ ಆದಿಶಕ್ತಿ ಯುವಕ ಮಂಡಳಿಯವರು ಹಮ್ಮಿಕೊಂಡಿರುವಂತಹ ಒಂದು ಕಾರ್ಯಕ್ರಮ ಅಂತ ಹೇಳ್ತಾ ಬನ್ನಿ ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ. ಓಕೆ, ರೆಡಿ? ಡ್ಯಾನ್ಸ್ ರೆಡಿನಾ ನೋಡಕ? ಹಾ ಸಂಜು, ಮತ್ತೆ ಯಾರು ಸತ್ಕಾರ ಅಂತ ಬರಬಾಡ್ರಿ. ಇಲ್ಲಿವ ಶಾಲ್ ತಗೊಂಡು ಇಲ್ಲಿವ ಹಾರ ತಗೊಂಡು ಮತ್ತೆ ಮ್ಯಾಗ ಬರಕ್ ಹೋಗ್ಬೇಡ್ರಿ.
ಹಲೋ ಹಲೋ,
ನಾ ಕೂನ ಮಾಡಿನೆಲ್ಲ. ಹಾ
ಓ ಅಣ್ಣ, ಅಣ್ಣಯ್ಯ.
ಛೇ,
Same here. Let's go.
ಹೂಗಳನ್ನ ಎಸೆಯಬೇಕಾದ್ರೆ ಎಚ್ಚರವಿರಲಿ ಮೈ ಮೇಲೆ. ನಮ್ಮ ಕಲಾವಿದರು ಯಾವಾಗ್ಲೂ ಬಹಳ ಪ್ರೀತಿಯಿಂದ ನಿಮ್ಮ ಜೊತೆಗೆ ಇರ್ತಾರೆ. ಒಂದು ಸ್ಪಷ್ಟವಾಗಿ ಇಲ್ಲಿ ಎಲ್ಲರಿಗೂ ಎಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಕಲಾವಿದರು ನಮ್ಮನ್ನ ನಂಬಿಕೊಂಡು ಇಲ್ಲಿ ಬಂದಿರ್ತಾರ. ನಮ್ಮ ಕಲಾವಿದರಿಗೆ ಒಂದು ಚೂರು ಏನೇ ನೋವಾದ್ರೂ ಕೂಡ ನಮ್ಮ ಕಲಾಸಿಂಚನ ತಂಡ ಅವ್ರ ಜೊತೆಗೆ ಇರ್ತೈತಿ. ನೀವು ದಯವಿಟ್ಟು ಸಹಕಾರ ಕೊಡ್ರಿ ಅಂತ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ. ಯಾಕಂದ್ರೆ ನಮ್ಮ ಕಲಾವಿದರೇ ನಮಗೆ ದೇವರುಗಳಿದ್ದಂಗ. ನಮ್ಮ ಕಲಾವಿದರೇ ನಮ್ಮ ಜೊತೆಗೆ ಎಲ್ಲಿ ತನಕ ನಮ್ಮ ಕಲಾವಿದರು ನಮ್ಮ ತಂಡದೊಳಗಿರ್ತಾರ ಅಲ್ಲಿ ತನಕ ಅವರ ರಕ್ಷಣೆಯ ಜವಾಬ್ದಾರಿ ಸಂಪೂರ್ಣವಾಗಿ ನಮ್ಮದಿರ್ತೈತಿ. ನಾವು ನಿಮ್ಮ ಊರಿಗೆ ಬಂದೀವಿ ಅಂದ್ಮೇಲೆ ನಮ್ಮೆಲ್ಲರ ರಕ್ಷಣೆ ನಿಮಗಿರ್ತೈತಿ. ಸಹಕಾರ ಇಲ್ಲ ಅಣ್ಣಾಜಿ, ನೀವು ಯಾವ ಊರಿಂದ ಬಂದಿರೋ ನನಗೆ ಗೊತ್ತಿಲ್ಲ, ಅದನ್ನ ಅರ್ಥ ಮಾಡ್ಕೊಳ್ರಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನು ಮುಂದುವರ್ಸೋಣ. ಓಕೆ ರೆಡಿನಾ? ಈಗ ಮತ್ತೆ ನಮ್ಮ ಡೈಲಾಗ್ ಕ್ವೀನ್ ಲಕ್ಷ್ಮೀ ವಿಜಯಪುರ ಅವರು, ಈಗ ಅಕ್ಕಳ ಮಾರಿ ಅವರು ಗೀತೆ ತಗೊಂಡು ಬರ್ತಾರೆ. ಅವರೇ ಒಂದು ಹಾಡಿರುವಂತದ್ದು.
ನೋಡ್ರಿ ಅಣ್ಣಗೌಡ್ರೆ, ನೋಡ್ರಿ ಅಣ್ಣಗೌಡ್ರೆ, ಎಲ್ಲರೂ ಹುಡುಗಿಯರ ಮೇಲೆ ಬರೀತಾರೋ.
ರೆಡಿ?
ನಾ ನಿಮ್ ಹಾ ಹುಡುಗರಿಗೋಸ್ಕರ ಬರ್ದೀನಿ. ಎಲ್ಲರೂ ಜೋರಾಗಿ ಚಪ್ಪಾಳೆ ಕೊಡ್ರಿ, ಕೂಗ್ಕೊಡ್ರಿ. ಅಣ್ಣಯ್ಯ. ಹಾ
ಸರಿ, ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರೆ.
ಆ ಬಿಡೋಣ.
ಅದೇ.